ಸರ್ಕಾರ ಹೇಳ್ತಿರುವಂಥದ್ದು ತಮಿಳ್ನಾಡು ಮಾಡೆಲ್ ಅಂತ ಹೇಳ್ತಿದ್ದಾರೆ. ಈಗ ಅಕಸ್ಮಾತ್ ತಮಿಳ್ನಾಡು ಮಾಡೆಲ್ ಏನಾದ್ರು ಕೂಡ ಇಲ್ಲಿ ಅಳವಡಿಸಿದ್ರೆ ಹೇಗೆ ಹೇಗಾಗುತ್ತೆ ಸರ್?
ಈಗ ತಮಿಳುನಾಡಿನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಕ್ತಿಗಿಂತ ಹತ್ತು ಪಟ್ಟು ಶಕ್ತಿ ಕರ್ನಾಟಕದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕಿದೆ. ಸಂಘದ ಸಂಘದ ಬೆಂಬಲಿಗರು ದೊಡ್ಡ ಪ್ರಮಾಣದಲ್ಲಿದ್ದಾರೆ. ತಮಿಳುನಾಡಿನಲ್ಲಿ ಬೆಂಬಲದ ಕ್ರೋಢೀಕರಣ ಆಗ್ತಾ ಇದೆ, ಈಗ ಬೆಳವಣಿಗೆ ಹಾದಿಯಲ್ಲಿದೆ. ಇಲ್ಲಿ ಹಂಗೆ ಹೋಲಿಸ್ಕೊಂಡ್ರೆ ಕಾಂಗ್ರೆಸ್ ಪಾರ್ಟಿಗಿಂತ ಉಳಿದೆಲ್ಲ ರಾಜಕೀಯ ಪಕ್ಷಗಳಿಗಿಂತ ಭಾಜಪ ಕಾರ್ಯಕ್ಕೆ ಹೆಚ್ಚು ಕಾರ್ಯಕರ್ತರನ್ನು ಹೊಂದಿರತಕ್ಕಂಥ ರಾಜಕೀಯ ಪಕ್ಷ, ಹೆಚ್ಚು ಜನ ಸ್ವಯಂ ಸೇವಕರಿದ್ದಾರೆ. ನಾವು ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಅದನ್ನು ಪ್ರಶ್ನಿಸ್ತೀವಿ. ಮತ್ತು ಇವರ ಅಧಿಕಾರ ಎಷ್ಟು ದಿನ ಶಾಶ್ವತನಾ? ಎಷ್ಟು ದಿನ ಅಧಿಕಾರ ಇವರ ಇವರ ಅಧಿಕಾರ ಎಷ್ಟು ದಿನ? ಎಷ್ಟು ದಿನ ಸಾಯೋವರೆಗೂ ಇವರೇ ಮೊಳೆ ಹೊಡ್ಕೊಂಡಿರ್ತಾರ? ಸೂರ್ಯಚಂದ್ರ ಅವರು ಇರೋವರೆಗೂ ಕಾಂಗ್ರೆಸ್ ಇರುತ್ತಾ? ಇರಲ್ಲ, ಹೋಗೇ ಹೋಗ್ತಾರೆ.
ತಮಿಳುನಾಡಲ್ಲಿ ಸರ್, ಅಲ್ಲಿ ಸಂಘದ ಚಟುವಟಿಕೆಗಳ ವಿರುದ್ಧ ಯಾರೆಲ್ಲ ಪ್ರಮುಖರಿದ್ರು ಕೇಸ್ ಹಾಕಿದ್ರು, ಕೇಸ್ ಹಾಕಿದ್ರು ಆಮೇಲೆ ಕೋರ್ಟ್.
ನೋಡಿ, ತುರ್ತು ಪರಿಸ್ಥಿತಿ ಹೇರಿದ್ರು. ನಮ್ಮ ಹಕ್ಕು, ಜೀವಿಸುವ ಹಕ್ಕಿಲ್ಲ, ಹಕ್ಕೇ ಇಲ್ಲ ಅಂತನೂ ಕೂಡ ವಾದ ಮಾಡಿದ್ರು. ತುರ್ತು ಪರಿಸ್ಥಿತಿ ಶಾಶ್ವತವಾಗಿ ಇಡಕ್ಕೆ ಸಾಧ್ಯ ಆಯ್ತಾ? ಸರ್ವಾಧಿಕಾರಿ ಉಳ್ಕೊಂಡ್ರ? ಸರ್ವಾಧಿಕಾರಿಯ ಅಧಿಕಾರವೂ ಕೊನೆ ಆಯ್ತು, ಸರ್ವಾಧಿಕಾರಿಯೂ ಕೊನೆಯಾದರು. ಹಾಗೆಯೇ ಸರ್ವಾಧಿಕಾರಿ ಮತ್ತು ಸರ್ವಾಧಿಕಾರಿ ಮನಸ್ಥಿತಿ ಎರಡೂ ಉಳಿಯಲ್ಲ.
ಸರ್, ಈಗ ಸರ್ಕಾರದ ವಿರುದ್ಧ ಈ ಕಿರಣ್ ಮಜುಂದಾರ್ ಶಾ ಮತ್ತೆ ಪೋಸ್ಟ್ ಮಾಡಿದ್ದಾರೆ. ಬೆಂಗಳೂರಿನ ರಸ್ತೆ ಗುಂಡಿ ಮತ್ತು ಕಸಗಡ್ಡೆಲೆಲ್ಲ ಕಸ ಇದೆ, ಚೀನಾ ಉದ್ಯಮಿಯ ಪ್ರೀತಿಯನ್ನು ಪ್ರಶ್ನೆ ಮಾಡಿದ್ದಾರೆ. ಯಾಕೆ ಬೆಂಗಳೂರಿನ ರಸ್ತೆಗಳು ಹಾಳಾಗಿವೆ, ಕಸಗಡ್ಡೆಯಲ್ಲಿ ಯಾಕೆ ಇಂತಹ ಕಸದ ರಾಶಿ ಇದೆ ಅಂತೇಳಿ.
ನಾನು ಅನ್ಕೊಂಡಿದ್ದೆ ಮುಖ್ಯಮಂತ್ರಿಗಳ ಜಿನ್ನರ್ ಡಿನ್ನರ್ ಮೀಟಿಂಗ್ನಲ್ಲಿ ರೈತರ ಆತ್ಮಹತ್ಯೆ ಚರ್ಚೆ ಆಗತ್ತೆ, ರೈತರ ಆತ್ಮಹತ್ಯೆನಲ್ಲಿ ಕರ್ನಾಟಕ ನಂಬರ್ ಟು, ಅತಿವೃಷ್ಟಿ ಹಾನಿ ಚರ್ಚೆ ಆಗತ್ತೆ, ಬೆಂಗಳೂರನ್ನು ಮುಳುಗಡೆ ಆಗ್ತಿರೋದು, ಪಾಟ್ ಹೋಲು, ಟ್ರಾಫಿಕ್ ಸಮಸ್ಯೆಗಳು ಚರ್ಚೆ ಆಗ್ತವೆ ಅಂತ. ನನಗೆ ಸಿಕ್ಕಿದ ಮಾಹಿತಿ ಇದು ಯಾವುದೂ ಚರ್ಚೆ ಆಗಿಲ್ಲ. ಗುತ್ತಿಗೆದಾರರು ಪತ್ರ ಬರೆದ ವಿಷಯವೂ ಚರ್ಚೆ ವಿಷಯ ಆಗಿಲ್ಲ. ನೋಡಪ್ಪ, ನಮ್ಮ ಸರ್ಕಾರಕ್ಕೆ ಅಪಮಾನ ಆಗ್ತಾ ಇದೆ, ನಾನು ಈ ಥರ ಆದರೆ ಒಂದು ಗಳಿಗೆಯೂ ಅಧಿಕಾರದಲ್ಲಿ ಇರಲ್ಲ ಅಂತ ಹೇಳ್ತಾರೆ ಅಂತ ಅನ್ಕೊಂಡಿದ್ದೆ ಸಿದ್ದರಾಮಯ್ಯನವರು. ಹಂಗೇನೂ ಹೇಳಿಲ್ಲ. ಬದಲಿಗೆ ಬಿಹಾರದ ಎಲೆಕ್ಷನ್ಗೆ ನೀವು ತನುಮಾನ ಇದ್ದಿದ್ದೇ ದನ ಕೊಡಬೇಕು ಅಂತ ಹೇಳಿ ಕಲೆಕ್ಷನಿಗೆ ಮೀಟಿಂಗ್ ಮಾಡಿದ್ರು ಅಂತ ಸುದ್ದಿ ಬಂತು. ಅಂದರೆ ಅವರಿಗೆ ಕಿರಣ್ ಮಜುಂದಾರ್ ಸಹ ಏನು ಮಾತಾಡ್ತಾರೆ ಅನ್ನೋದು ಅವರಿಗೆ ಈ ದಪ್ಪ ಚರ್ಮದವರಿಗೆ ನಾಟದಿಲ್ಲ. ಮೋಹನ್ ಮೋಹನ್ ದಾಸ್ ಪೈ ಅವರೇನು ಮಾತಾಡ್ತಾರೆ ಅನ್ನೋದು ಇವ್ರಿಗೆ ನಾಟೋದಿಲ್ಲ. ಜನಸಾಮಾನ್ಯರು ಹಿಡಿಸಾಪ ಆಗ್ತಾರೆ ಅನ್ನೋದು ಇವರಿಗೆ ಚರ್ಚೆ ವಿಷಯ ಅಲ್ಲ. ಬಿಹಾರದ ಎಲೆಕ್ಷನ್ಗೆ ಯಾರ್ಯಾರು ಎಷ್ಟೆಷ್ಟು ಕೊಡ್ತೀರಿ, ನೀನ್ ಎಷ್ಟು ಕೊಡ್ತೀಯಾ, ನೀನ್ ಎಷ್ಟು ಕೊಡ್ತೀಯಾ, ಕೊಡದೇ ಇದ್ದ ಒಂದು ಅವರಿಗೆ ಹಂಗೆ ಒಂದು ಟಾಂಟ್ ಕೊಡೋದು, ನಿನ್ನ ಮಂತ್ರಿ ಸ್ಥಾನ ಬದಲಾಯಿಸ್ತೀವಿ, ಕಲೆಕ್ಷನ್ ಮಾಡು ಕೊಡು, ಕಲೆಕ್ಷನ್ ಮಾಡು ಕೊಡು. ಆ ಕಲೆಕ್ಷನ್ನಿಗೆ ಮೀಟಿಂಗ್ ಕರೆದಿದ್ದಾರೆ, ಕಾಸಿಗೆ ಮೀಟಿಂಗ್ ಕರೆದಿದ್ದಾರೆ ಅನ್ನೋದು ಕರ್ನಾಟಕಕ್ಕೆ ಒಂದು ಅಪಮಾನ. ಜಾಸ್ತಿ ಯಾರು ಕೊಡ್ತಾರೆ ಅವರಿಗೆ ದೊಡ್ಡ ಪಾರ್ಟ್ ಪೋರ್ಟ್ಫೋಲಿಯೋ. ಅದಕ್ಕಾಗಿ ಕೆಲವರು ಪೋರ್ಟ್ಫೋಲಿಯೋ ಉಳಿಸ್ಕೊಳಕ್ ಕಲೆಕ್ಷನ್ ಮಾಡ್ತಿದ್ದಾರೆ. ಇನ್ನು ಕೆಲವರು ಆರ್ ಎಸ್ ಎಸ್ ವಿರುದ್ಧ ಮಾತಾಡ್ತಿರೋದು ಕೂಡ ಹಿಂಗಾದ್ರೂ ಉಳ್ಕೊಳ್ಳೋಣ ಅಂತ. ನಮಗೆ ನಾವು ಡೊನೇಷನ್ನಲ್ಲೂ ಬರ್ತೀವಿ, ನಾವು ಈ ಥರ ಇದರಲ್ಲೂ ಬರ್ತೀವಿ ಅಂತ ಹೇಳಿ ಹೇಳಿ ಆ ಥರಕ್ಕೂ ಪ್ರಯತ್ನ ಮಾಡ್ತಿದ್ದಾರೆ.
ಈಗ ಪ್ರಿಯಾಂಕ್ ಖರ್ಗೆ ಅವರಿಗೆ ಪ್ರಕಾಶ್ ಸಪೋರ್ಟ್ ಮಾಡಿದ್ದಾರೆ ಸರ್, ನಾವು ಸಪೋರ್ಟ್ ಮಾಡ್ತೀವಿ ಆ ಪ್ರಯತ್ನಕ್ಕೆ ಸಂಘದ ಚಟುವಟಿಕೆ.
ಹೌದೌದು, ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಆಗ್ಲೇಬೇಕಲ್ವಾ? ಈಗ ಅರಾಜಕ ಶಕ್ತಿಗಳು ಅರಾಜಕತೆ ಹುಟ್ಟಾಕೋರಿಗೆ, ದೇಶಭಕ್ತ ಸಂಘಟನೆಗಳನ್ನು ವಿರೋಧಿಸೋರಿಗೆ ದೇಶದ್ರೋಹಿಗಳು ಸಪೋರ್ಟ್ ಮಾಡದೆ ಇನ್ಯಾರು ಮಾಡ್ತಾರೆ? ಮಾಡಲೇಬೇಕು.